ಕಾರ್ಕಳ ವಿವಾದಾತ್ಮಕ ಪರಶುರಾಮ ಥೀಮ್ ಪಾರ್ಕ್ ಹಗರಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾರ್ಕಳ ನಗರ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಇದೀಗ ಪೊಲೀಸರ ತನಿಖೆ ರಾಜಧಾನಿಗೆ ತಲುಪಿದೆ. ನಕಲಿ ಪರಶುರಾಮ ಮೂರ್ತಿ ನೀಡಿದ ಬೆಂಗಳೂರಿನ ಕೃಷ್ಣ ಆರ್ಟ್ ವರ್ಲ್ಡ್ ಮಾಲಕ ಕೃಷ್ಣ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಉಡುಪಿ ನಿರ್ಮಿತಿ ಕೇಂದ್ರದಿಂದ ಟೆಂಡರ್ ಪಡೆದಿದ್ದ ಕೃಷ್ಣ ಅವರು ಕಂಚಿನ ಮೂರ್ತಿ ಬದಲು ಫೈಬರ್ನ ನಕಲಿ ಮೂರ್ತಿ ಪೂರೈಕೆ ಮಾಡಿದ್ದಾರೆ ಎನ್ನುವ ಆರೋಪ ವ್ಯಕ್ತವಾಗಿದೆ. ಜೂನ್ ತಿಂಗಳಿನಲ್ಲಿ ದಾಖಲಾಗಿದ್ದ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿ ಕಾರ್ಕಳ ನಗರ ಠಾಣೆಯಲ್ಲಿ ನಲ್ಲೂರು ಕೃಷ್ಣ ಎಂಬುವರಿಂದ ದೂರು ದಾಖಲಾಗಿತ್ತು. 1.25 ಕೋಟಿ ರೂಪಾಯಿ ಪಡೆದು ನಕಲಿ ಮೂರ್ತಿ ನೀಡಿದ್ದಾಗಿ ಆರೋಪ ವ್ಯಕ್ತವಾಗಿದೆ. ಇದೀಗ ಬೆಂಗಳೂರಿನ ಗೋಡೌನ್ಗೆ ದಾಳಿ ನಡೆಸಿದ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಅವರ ಮುಂದಾಳತ್ವದಲ್ಲಿ ಕಾರ್ಕಳ ತಾಲೂಕಿನ ಬೈಲೂರಿನಲ್ಲಿರುವ ಥೀಮ್ ಪಾರ್ಕ್ನಲ್ಲಿ ಬೃಹತ್ ಗಾತ್ರದ ಪರಶುರಾಮನ ಮೂರ್ತಿ ಸ್ಥಾಪನೆ ಮಾಡಲಾಗಿತ್ತು. ಆದರೆ ಕಂಚಿನ ಮೂರ್ತಿ ಎಂದು ನಕಲಿ ಫೈಬರ್ ಮೂರ್ತಿ ತಯಾರಿಸಲಾಗಿತ್ತು. ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇದನ್ನ ಉದ್ಘಾಟನೆ ಮಾಡಿದ್ದರು. ಕಾರ್ಕಳ ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರು ಈ ಪ್ರಕರಣದಲ್ಲಿ ವಂಚನೆ ಆಗಿದೆ ಎಂದು ದೂರು ದಾಖಲಿಸಿದ್ದರು.
ನಮಸ್ಕಾರ ಸ್ನೇಹಿತರೆ, ನಾನು ಆರ್ಟಿಸ್ಟ್ ಕೃಷ್ಣ ನಾಯ್ಕ್. ಇಲ್ಲಿ ಆಗ್ತಾ ಇರೋ ದೌರ್ಜನ್ಯ ನೀವು ನೋಡಿ, ಇಡೀ ಕರ್ನಾಟಕ ಮತ್ತು ದೌರ್ಜನ್ಯ. ನನಗೆ ಯಾವುದೇ ಒಂದು ವಿತ್ ಡಾಕ್ಯುಮೆಂಟ್ಸ್ ಕೊಡ್ದೇನೆ, ಒಂದು ವಿತ್ ಡಾಕ್ಯುಮೆಂಟ್ಸ್ ಕೊಡ್ದೇನೆ ನಾನು ಮಾಡಿರುವಂಥ ಎಲ್ಲ ವಸ್ತುಗಳನ್ನು ಇಲ್ಲಿಂದ ತೊಗೊಂಡೋಗ್ತಾ ಇದ್ದಾರೆ. ಅದು ನಮ್ಮ ಲೋಕಲ್ ಇನ್ಸ್ಪೆಕ್ಟರ್, ನಮಗೆ ರಕ್ಷಣೆ ಕೊಡಬೇಕಾದವರು, ಅವ್ರ ಮುಂದಾಳತ್ವದಲ್ಲಿ ಉದಯ ಮುನಿಯಾಲ್ ಅವರನ್ನು ಕರ್ಕೊಬಂದು ಅವ್ರನ್ನ ಇಲ್ಲಿ ಬಿಟ್ಟು ಅವರೆಲ್ಲ ನನಗೆ ಧಮಕಿ ಹಾಕಿ, ನಮಗೆ ರೋಪ್ ಹಾಕಿ, ನಿನ್ನ ಮೇಲೆ ಆ ಥರ ಮಾಡ್ತೀವಿ ಈ ಥರ ಮಾಡ್ತೀವಿ ಅಂತ ಎಲ್ಲ ವರ್ಕ್ಗಳನ್ನು ಮಹಜರ್ ಮಾಡಿ ಅಮಾನತು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಎಷ್ಟು ಸಾಮಾನ್ಯ ಜನ ಬಡ ಕಲಾವಿದವನ ಹೊಟ್ಟೆ ಮೇಲೆ ಎಷ್ಟು ಕಾಲಿಡ್ತಾ ಇದ್ದಾರೆ ಅಂದರೆ ಇವತ್ತು ನಮ್ಮ ಪೊಲೀಸ್ ಇಲಾಖೆನೇ ಸಾಕ್ಷಿ. ನಾನು ಕೋರ್ಟಲ್ಲಿ ಮಾತ್ರ, ಕೋರ್ಟಲ್ಲಿ ಇದೆ ಸ್ನೇಹಿತರೆ ಇದು. ಆದರೂ ಇವತ್ತೆಲ್ಲ ಮಹಜರ್ ಮಾಡ್ತೀನಿ ಅಂತ ಬಂದು ನನ್ನ ಹತ್ರ ಕಾರ್ಕಳ ಸ್ಟೇಷನ್ 2 ದಿವಸ ಕೂರಿಸ್ಕೊಂಡು ಒಂದು CC camera ಏನಿಲ್ಲ, ನನಗೆ ಮಾನಸಿಕ ಹಿಂಸೆ ಕೊಟ್ಟು ನನ್ನ ಹತ್ರ ಇಲ್ದಿಲ್ಲದವರೆಲ್ಲ ಬರ್ಸ್ಕೊಂಡು ಸ್ಟೇಷನ್ ಒಂದು ಎನ್ಕ್ವೈರಿ ಮಾಡಬೇಕು ಅಂದರೆ, ಒಬ್ಬ ವ್ಯಕ್ತಿನ ಎನ್ಕ್ವೈರಿ 2 ದಿವಸ ಎನ್ಕ್ವೈರಿ ಮಾಡಬೇಕು ಅಂದರೆ ಅವ CC camera ಇಟ್ಕೊಂಡು ಎನ್ಕ್ವೈರಿ ಮಾಡಬೇಕು. ಇವ್ರು ಸ್ಟೇಷನಲ್ಲಿ ಯಾವುದೇ ಒಂದು ನನ್ನ ಕ್ಯಾಮ್ರಾ ಇಲ್ಲದೇ ನನ್ನ ಹತ್ರ ಇಲ್ಲ ಸಲ್ಲದನ್ನೆಲ್ಲ ಹೇಳಿಸಿ ಬರ್ಸಿ ನನಗೆ ಮಾನಸಿಕ ಹಿಂಸೆ ಕೊಟ್ಟು ಇವತ್ತು ಕಾರ್ಕಳದಿಂದ ಇಲ್ಲ ಬಂದು ಇದನ್ನೆಲ್ಲ ತಗೊಂಡೋಗ್ಲಿಕ್ಕೆ ಬಂದಿದ್ದಾರೆ. ಒಬ್ಬ ಸಾಮಾನ್ಯ ಬಡ ಕಲಾವಿದನ ಇಷ್ಟೊಂದು ಹಿಂಸೆ ಕೊಟ್ಟು ಇವ್ರು ಇದು ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನು ಸಾಮಾನ್ಯ ಜನಕ್ಕೆ ಇಲ್ಲಿ ಏನಾದ್ರು ರಕ್ಷಣೆ ಇದೆಯಾ? ದಯಮಾಡಿ ನೀ ಆದಷ್ಟು ಈ ವಿಡಿಯೋವನ್ನ ಉದಯ ಮುನಿಯಾಲ್ ಇಲ್ಲಿ ಬಂದು ಹೋಗಿರ್ತೇನೆ. ಕಾಂಗ್ರೆಸ್ ಅವನು ಮತ್ತೆ ಮುಸ್ಲಿಮರನ್ನು ಕರೆಸಿದ್ದಾರೆ ಈ ವಿಗ್ರಹಗಳನ್ನು ಎತ್ತಲಿಕ್ಕೆ, ಮುಸ್ಲಿಮ್ನೆಲ್ಲ ಕರೆಸಿ ಇದನ್ನು ಮಾಡ್ತಾ ಇದ್ದಾರೆ. ನನಗೆ ಯಾವುದೇ ಒಂದು ವಾರೆಂಟ್ ಕೊಟ್ಟಿಲ್ಲ, ಒಂದು ವಿತ್ತು ಒಂದು ಪ್ರೂಫ್ ಕೊಟ್ಟಿಲ್ಲ. ಒಂದೇ ಒಂದು ಪ್ರೂಫ್ ಕೊಡದಪ್ಪ ಇಲ್ಲಿಂದ ವರ್ಕ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ ವರ್ಕನ್ನು. ನಾನು ಹೇಳ್ತಾ ಇದ್ದೀನಿ, ನಿಮಗೆ ಪ್ರೂಫ್ ಬೇಕಾದ್ರೆ ಅದನ್ನ ಸ್ಯಾಂಪಲ್ ಒಂದೊಂದು ಪೀಸ್ ತಗೊಂಡೋಗಿ, ಒಂದೊಂದು ಪೀಸ್ ಎತ್ಕೊಂಡೋಗಿ ಸ್ಯಾಂಪಲ್ ತಗೊಂಡೋಗಿ, ಅದನ್ನ ಕೇಳ್ತಾ ಇಲ್ಲ. ಅವ್ರಿಗೆ ಪೂರ್ತಿ ವರ್ಕ್ ಬೇಕಂತೆ.
ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ಸಾಕಷ್ಟು ನೀವು ಜನ ಎಲ್ಲೆಲ್ಲಿ ಇದ್ದೀರಲ್ಲ ಅಷ್ಟು ಜನ ನೀವು ಶೇರ್ ಮಾಡಿ. ನಮಗೆ ಪೊಲೀಸರು ರಕ್ಷಣೆ ಕೊಡಬೇಕಾದ್ರೆ ನಮ್ಮ ಸ್ಟೇಷನ್ ಇನ್ಸ್ಪೆಕ್ಟರು ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ನೀವು ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಕಮಿಷನರ್ ಆಫೀಸ್ ಮುಂದೆ ಹೋಗಿ ಧರಣಿ ಕೂತ್ಕೊಂಡು ನಾನು ಕಂಪ್ಲೇಂಟ್ ಮಾಡ್ತೀನಿ. ಸರ್, ನನಗೆ ಕೊಡ್ತೀನಿ.
ಆಫ್ ಮಾಡಿ. ಪೊಲೀಸರು ಬಂದಿರೋದು.